ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ ಖಳನಾಯಕ ಬಾಯಲ್ಲಿ ಸಂಸ್ಕೃತ ಶ್ಲೋಕ ಬರ್ತಾ ಇದೆ ಅಂತ ಸಂಶಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನು ಗೊತ್ತಾ? ಈ ಜಗದಲ್ಲಿ ಅನ್ಯಾಯದ ಅಡ್ಡ ಹೆಚ್ಚಾದಾಗ, ಅಧರ್ಮ ತಾಂಡವ ಮಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನು ಮಟ್ಟ ಹಾಕಲಿಕ್ಕೆ ಈ ದೇವರು ಯಾವುದೊಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆಯ್! ಏಯ್! ಆದ್ರೆ ಇದು ಕಲಿಯುಗ, ತಲೆ ತೆಗೆಯವರ ಕಲಿಯುಗ, ತಲೆ ಒಡೆಯವರ ಕಲಿಯುಗ, ತಲೆ ಇರುವವರ ಕಲಿಯುಗ. ಏಯ್! ದೇವರು ಹುಟ್ಟುವುದಂದ್ರೆ ಏನು? ನಮ್ಮಂತ ಖಳನಾಯಕರ ಮಟ್ಟ ಹಾಕುವುದಂದ್ರೆ ಏನು? ಸಾಧ್ಯ ಸಾಧ್ಯವೇ ಇಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ಏಯ್! ನಿಮ್ ಮನೆ ಮುಂದೆ ನಿಂತು ಭವತಿ ಭಿಕ್ಷಾ ಅಂತ ಭಿಕ್ಷೆ ಬಿಡ್ತೀವಿ. ತಿನ್ನಕ ಕೂಳಿಲ್ಲ ಅಂತಲ್ಲ, ನೀವು ನೀಡುವ ಒಂದೇ ಒಂದು ಓಟಿನ ಶಕ್ಕಾಗಿ ಬಣ್ಣ ಬಣ್ಣದಗಳ ಮಾತ್ರತೀವಿ, ಇಲ್ಲ ಸ್ತನಗಳ ಕತ್ತೆಗಳ ಕಟ್ತೀವಿ, ತಿನ್ನಾಕ ಅನ್ನ ಕೊಡ್ತೀವಿ, ಕುಡಿಯಾಕ ಹೆಂಡವಿ ಕೊಡ್ತೀವಿ, ಪ್ರಸಂಗ ಬಂದ್ರೆ ಹೆಣ್ಣು ಕೊಡ್ತೀವಿ. ಹೇಗರ್ ಮಾಡಿ ಓಟ್ ಕಿತ್ಕೋತೀವಿ. ಒಂದಲ್ಲ, ಎರಡಲ್ಲ, ಐದ್ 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 ವರ್ಷ ಸುಮ್ಮತೀವಿ, ಸುಮ್ಮಸ್ಕೊಳಕ ಬೇಕ. ಇದು ನಾವು ಹಾಕುವ ರಾಜಕೀಯ ಲೆಕ್ಕಾಚಾರ. ಏಯ್! ಇದು ನಿಮ್ಗೆ ಅರ್ಥ ಆಗಲ್ಲ. ಅರ್ಥ ಆದ್ರೂ ಪಕ್ಕದವನಿಗೆ ಹೇಳಲ್ಲ. ಯಾಕಂದ್ರೆ ಈ ಎಲ್ಲಾರು ಬಿಸಿ ರೀ. ನಮ್ ನಮ್ ಮುಸಾಬ್ರ ನಮ್ದೇ ಹೆಚ್ಚಾಗೈತ್ರಿ. ಆದ್ರ ನಿಮ್ ಊರ್ದಲ್ಲಿ ಕೇಳಣ್ರಿ ಅಪ್ಪ. ಹೇ, ನೀವು ಬದಲಾಗಲ್ಲ, ಬದಲಾಗಕ್ಕ ನಮ್ಮಂತವ್ರು ಬಿಡಲ್ಲ.
ಆಯ್! ನಾ ಮಾತಾಡೋದು ಸ್ವಲ್ಪ ಬಿರುಸು ಅನಿಸ್ತೈತಿ, ಆದ್ರೆ ಯಾವತ್ತಿದ್ರೂ ಖರೇನೇ ಐತಿ. ಆಯ್! ರೊಕ್ಕ ಬೇಕ, ದುಡ್ಡಿನಾಗ ದೊಡ್ಡವ ಈ ವೀರನಗೌಡ, ದೌಲತ್ತಿನಾಗ ದೊಡ್ಡವ ಈ ವೀರನಗೌಡ, ಸೊಕ್ಕಿನಾಗ ದೊಡ್ಡವ ಈ ವೀರನಗೌಡ. ಇಂಥ ವೀರನಗೌಡನ ಮಾತಿಗೆ ಮನ್ನ ಕುಡುದಿಲ್ಲ ನೋಯೇ ಮಗನ ಧರ್ಮ್ಯ. ಈ ಕಲಿಯುಗಕ್ಕೆ ಒಬ್ಬನೇ ಗಂಡಸು, ಅದು ಅರ್ಜುನ ಕುರುಕ್ಷೇತ್ರದಲ್ಲಿ. ಆದ್ರೆ ಈ ವೀರನಗೌಡನ ಸಾಮ್ರಾಜ್ಯದಲ್ಲಿ ವೀರನಗೌಡನೇ ಗಂಡಸು. ಇವನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ. ದೇಸಾಯರ ದರ್ಬಾರದಲ್ಲಿ ನನ್ನ ಅಧಿಕಾರವನ್ನೇ ಚಲಾಯಿಸಿ ಛಲಕನ್ನ ಮೆಲ್ಲಣಿಸಿಕೊಂಡ ವೀರ ಛಲಗಾರನ ವಂಶದ ಮಗನಂದ್ರೆ ಏ, ಅದು ನಾನೇ. ಅಂದಿನಿಂದ ಇಲ್ಲಿವರೆಗೂ ನ್ಯಾಯ ತನ್ನ ನೀತಿವನ್ನೇ ನಡೆಸುತ್ತಿರುವಾಗ ನನಗೆ ವಿರೋಧಿಗಳೆಂಬ ಯಾವ ಪುಣ್ಯವೂ ಇಲ್ಲ ನನಗೆ. ಧರ್ಮರಾಜ್, ನಿನ್ನ ತಮ್ಮಂದಿರ ಬಲದಿಂದ ನೀನು ಎಷ್ಟು ಧರ್ಮ ಪಾಠವನ್ನು ಹೇಳಿ ನಿನ್ನ ಕೀರ್ತಿ ಬೆಳೆಸಿಕೊಂಡರು, ಒಂದೊಂದು ದಿನ ಅದೇ ನಿನ್ನ ತಮ್ಮಂದಿರಿಂದ ಹೊಲಸಿದ ಅಂಬಲೆ ಮುಂದೆ ನಿನ್ನನ್ನು ಕೈ ಚಾಚಿ ಒಡ್ಡಿ ನಿಲ್ಲುವಾಗ ಮಾಡದಿದ್ದರೆ ನಾನು ಎಂ ಎಲ್ ವೀರನಗೌಡೇ ಅಲ್ಲ. ಧರ್ಮರಾಜ್, ವಿಮಾನ ನಿಲ್ದಾಣ ಆಸೆ ಇಟ್ಟುಕೊಂಡಿರುವ ನನಗೆ ಮಗನ, ನಿನ್ನೆಲ್ಲ ರೈತರೊಂದಿಗೆ ನೀ ನನ್ನೊಂದಿಗೆ ಸಹಕರಿಸಿ ಆ ಭೂಮಿಯನ್ನು ನನ್ನಂತ ಮಾಡದಿದ್ರೆ ಮೋಸದಿ ಮೋಸದಿ ನಿನ್ನ ತಮ್ಮನೊಬ್ಬನು ನನ್ನಂತ ಮಾಡಿಕೊಂಡು ಅವನಿಂದಲೇ ನಿನ್ನ ಸಂಸಾರಕ್ಕೆ ಬೆಂಕಿ ಹಚ್ಚಿ ನಾ ಮೆಚ್ಚಿಕೊಂಡಿರುವ ಭೂಮಿ ನನ್ನಂತೆ ಮಾಡಿಕೊಂಡು ನಾನು ಈ ನಾಡಿನ ಚಕ್ರೇಶ್ವರನೇ ಅನಿಸಿಕೊಳ್ಳದಿದ್ರೆ ನನ್ನ ರಾಜಕೀಯ ಎಂಬ ನಿಸ್ವಾರ್ಥಿ ಎಂದು ತಿಳಿ.